ಹಾಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತ ಮತ್ತೊಂದು ದಿನಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಈ ದಿನ ವಾಕ್ಯ ದಿನಕ್ಕಾಗಿ ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಯೇಸು ಅವನಿಗೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲಾ ಆಗುವುದು ಎಂದು ಹೇಳಿದನು. ಪ್ರಿಯರೇ, ಯೇಸು ಸ್ವಾಮಿ ಆತನು ಹೇಳ್ತಿರುವಂತಹ ಮಾತು, ನೀನು ನಂಬುವುದಾದರೆ ಎಲ್ಲವೂ ಆಗುತ್ತದೆ ಅಥವಾ ನೆರವೇರುತ್ತದೆ. ಇವತ್ತು ನಮ್ಮ ಜೀವನದಲ್ಲಿ ಅಪನಂಬಿಕೆ ಎನ್ನುವಂಥದ್ದು ನಮ್ಮನ್ನ ದೇವರ ಸನ್ನಿಧಾನಕ್ಕೆ ಬರದಂತೆ ಮಾಡುವಂಥದ್ದಾಗಿದೆ. ಹೋರಾಟಗಳು, ಕಷ್ಟಗಳು ನಮ್ಮ ಜೀವಿತಕ್ಕೆ ಬಂದಾಗ ಅನೇಕ ಪ್ರಶ್ನೆಗಳನ್ನು ನಾವು ಹಾಕಿಕೊಳ್ಳುತ್ತೇವೆ. ನಾನು ಯಾಕೆ ಇದ್ದೇನೆ? ಯಾರಿಗಾಗಿದ್ದೇನೆ? ಯಾತಕ್ಕಾಗಿದ್ದೇನೆ? ನನ್ನಿಂದ ಏನು ಪ್ರಯೋಜನ? ಈ ಕಷ್ಟವನ್ನು ನಾನು ಹೇಗೆ ಜಯಿಸಲಿ? ಈ ಹೋರಾಟದಿಂದ ನಾನು ಹೇಗೆ ಬಿಡುಗಡೆನ ಹೊಂದಲಿ? ನನ್ನ ಪರಿಸ್ಥಿತಿಗಳು ಯಾಕೆ ಬದಲಾಗುತ್ತಾ ಇಲ್ಲ? ನನ್ನ ಜೀವನದಲ್ಲಿ ದೇವರ ಸನ್ನಿಧಾನಕ್ಕೆ ಬಂದು ಪ್ರಾರ್ಥಿಸಲಿಕ್ಕೆ ನನಗಿರುವಂತಹ ಅಡೆತಡೆಗಳು ಯಾಕೆ ನನ್ನನ್ನು ಬಿಟ್ಟು ಹೋಗ್ತಾ ಇಲ್ಲ? ಅನೇಕ ವಿಧವಾದಂತಹ ಪ್ರಶ್ನೆಗಳಿಂದ ನಾವು ಜೀವಿಸುವಾಗ ಪ್ರಿಯರೇ, ಅಪನಂಬಿಕೆ ಅನ್ನುವಂಥದ್ದು ನಮ್ಮನ್ನ ದೇವರ ಸನ್ನಿಧಾನಕ್ಕೆ ಬರದಂತೆ ಮಾಡುವಂಥದ್ದಾಗಿದೆ. ಆದರೆ ಯೇಸುವಿನ ಮೇಲೆ ನಂಬಿಕೆ ಇಟ್ಟು, ಯೇಸುವೇ ನಿನ್ನ ಕೈಯಿಂದ ಎಲ್ಲವೂ ಕೂಡ ಸಾಧ್ಯ, ನನ್ನ ಕೈಯಲ್ಲಿ ಎಲ್ಲವೂ ಕೂಡ ಅಸಾಧ್ಯ, ನಿನ್ನಲ್ಲಿ ಸಾಧ್ಯವಾಗಿರೋದ್ರಿಂದ ಆ ನಂಬಿಕೆಯಿಂದ ನಿನ್ನ ಬಳಿಗೆ ಬರುತ್ತೇನೆ ಸ್ವಾಮಿ ಎಂಬುದಾಗಿ ನಂಬಿಕೆಯಿಂದ ಬರುವಾಗ ದೇವರು ಮಹತ್ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ಪ್ರಿಯ ದೇವ ಜನರೇ, ಅನೇಕ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಬರಬೇಕಾದ್ರೆ ಅವುಗಳನ್ನು ನಾವು ಎದುರಿಸಿ ನಿಲ್ಲಲಿಕ್ಕೆ ನಮಗೆ ನಂಬಿಕೆ ಬೇಕಾಗಿದೆ. ಹಾಗಾದರೆ ನಂಬಿಕೆ ಹೇಗೆ ಬರುತ್ತದೆ? ಪ್ರತಿ ದಿನವೂ ಕೂಡ ದೇವರ ವಾಕ್ಯವನ್ನ ಕೇಳುವುದರಿಂದ ನಮಗೆ ನಂಬಿಕೆ ಬರುತ್ತದೆ. ಪ್ರತಿ ದಿನವೂ ಯಾರು ದೇವರ ವಾಕ್ಯವನ್ನು ಓದುತ್ತಾರೋ, ದೇವರ ಸ್ವರವನ್ನು ಕೇಳುತ್ತಾರೋ ಅಥವಾ ಆತನ ದಾರಿಯಲ್ಲಿ ನಡೆಯುತ್ತಾರೋ ಅಂತವರು ಎಂದೂ ಕೂಡ ಸೋತು ಹೋಗುವುದಿಲ್ಲ. ಯಾಕೆಂತ ಹೇಳುವುದಾದ್ರೆ, ಜೀವವುಳ್ಳ ವಾಕ್ಯಗಳು ನಮ್ಮನ್ನ ಪ್ರತಿ ದಿನವೂ ಪ್ರತಿ ಕ್ಷಣವೂ ಕೂಡ ನಮ್ಮನ್ನ ಬಲಪಡಿಸಿ ಎಲ್ಲ ಶೋಧನೆಗಳನ್ನ ಜಯಿಸಿ ನಿಲ್ಲುವಂತೆ ಮಾಡುತ್ತದೆ. ಯಾಕಂದರೆ ದೇವರ ವಾಕ್ಯ ಜೀವವುಳ್ಳದಾಗಿದೆ. ಯೇಸು ಸ್ವಾಮಿ ಹೇಳಿದ ಹಾಗೆ ನಂಬುವನಿಗೆ ಎಲ್ಲವೂ ಕೂಡ ಸಾಧ್ಯ. ಪ್ರಿಯರೇ, ಇವತ್ತು ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುತ್ತಿದ್ದೀರೋ? ದೇವರು ನನ್ನ ಕಾರ್ಯಗಳನ್ನ ನೆರವೇರಿಸುತ್ತಾರೆ, ನನ್ನ ಆಸೆಗಳನ್ನು ಪೂರೈಸುತ್ತಾರೆ, ನಾನು ಅಂದುಕೊಂಡಂತ ಕಾರ್ಯಗಳನ್ನ ದೇವರು ನೆರವೇರಿಸುತ್ತಾರೆ.
ನನ್ನ ದೇವರು ನನ್ನ ಸಂಗಡ ಇದ್ದುಕೊಂಡು ನನಗೆ ಎಲ್ಲಾ ಕಷ್ಟಗಳನ್ನು ಬಿಡುಗಡೆಯನ್ನು ಕೊಡುತ್ತಾನೆ. ಪ್ರಿಯರೇ, ಈ ನಂಬಿಕೆಗೆ ವಿರುದ್ಧವಾಗಿ ಅನೇಕ ಹೋರಾಟಗಳು ನಮಗೆ ಬರುತ್ತವೆ. ನಾನು ದೇವರ ವಾಕ್ಯವನ್ನು ಓದದಂತೆ, ಪ್ರಾರ್ಥನೆ ಮಾಡದಂತೆ, ಸಭೆಗೆ ಹೋಗದಂತೆ, ಆರಾಧನೆಯನ್ನು ಮಾಡದಂತೆ ಅನೇಕ ವಿಧವಾದಂತಹ ಕಷ್ಟಗಳು ನನಗೆ ಬರುವಾಗ ಇವುಗಳನ್ನು ಜಯಿಸಿ ನಿಲ್ಲಬೇಕಾದರೆ ನಂಬಿಕೆಯ ಹೆಜ್ಜೆಯನ್ನ ನಾನು ಮುಂದೆ ಇಡಬೇಕಾಗಿದೆ. ಇದು ನೀವು ದೇವರಿಂದ ಕರೆಯಲ್ಪಟ್ಟವರಾಗಿದ್ದೀರಾ, ಆರಿಸಲ್ಪಟ್ಟವರಾಗಿದ್ದೀರಾ. ನಾನು ಯಾಕೆ ಭೂಲೋಕದಲ್ಲಿ ಇದ್ದೇನೆ ಎಂಬುದಾಗಿ ಹೇಳುವುದಾದರೆ, ದೇವರ ವಾಕ್ಯದ ಪ್ರಕಾರವಾಗಿ ದೇವರು ಒಂದು ಚಿತ್ತವನ್ನು ಆತನಿಟ್ಟುಕೊಂಡಿದ್ದಾನೆ. ನಂಬಿರಿ. ದೇವರ ವಾಕ್ಯವನ್ನು ಓದುವಾಗ ಆ ವಾಕ್ಯದಂತೆ ನಂಬಿ ನಾವು ಮುಂದೆ ಸಾಗುವಾಗ ನಮಗೆ ವಿರುದ್ಧವಾಗಿ ಬರುವಂತಹ ಅನೇಕ ಶೋಧನೆಗಳನ್ನ, ಹೋರಾಟಗಳನ್ನ ನಾವು ಎದುರಿಸಿಕೊಂಡು ಮುಂದೆ ಹೋಗುತ್ತೇವೆ. ಕಾರಣ, ನನ್ನ ನಂಬಿಕೆ ಸ್ಥಿರವಾಗಿದೆ, ನಾನಿಟ್ಟಂತಹ ವಿಶ್ವಾಸ ಬಲವಾಗಿದೆ. ಪ್ರಿಯ ದೇವ ಜನರೇ, ಯಾವಾದ್ರಲ್ಲಿ ನೀವು ಅಪನಂಬಿಕೆ ನೀಡುತ್ತಾ ಇದ್ದೀರೋ, ನಿಮ್ಮ ಜೀವನದ ಕೆಲಸ ಅಥವಾ ದೇವರ ವಾಕ್ಯ ಅಥವಾ ಬೇರೆ ವಿಷಯಗಳು, ಪ್ರಿಯರೇ, ನಿಮ್ಮ ಅಪನಂಬಿಕೆಯನ್ನ ಬಿಟ್ಟು ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆಯಿಟ್ಟು ಮುಂದೆ ಸಾಗುವುದಾದರೆ ನಿಮ್ಮ ಕಾರ್ಯಗಳನ್ನೆಲ್ಲ ಸಫಲಗೊಳಿಸುತ್ತಾನೆ, ನಿಮ್ಮ ಆಲೋಚನೆಗಳನ್ನು ದೇವರು ನೆರವೇರಿಸುತ್ತಾನೆ, ನಿಮ್ಮ ಬಯಕೆಗಳನ್ನು ದೇವರು ಪೂರೈಸುವನಾಗಿದ್ದಾನೆ, ನೀವು ಕೈ ಹಾಕುವ ಕೆಲಸಗಳಲ್ಲಿ ದೇವರು ಜಯವನ್ನು ಕೊಡುವನಾಗಿದ್ದಾನೆ. ಪ್ರಿಯರೇ, ಯಾಕಂದರೆ ದೇವರಿಗೆ ಎಲ್ಲವೂ ಕೂಡ ಸಾಧ್ಯವಾಗಿದೆ. ಸಾಧ್ಯವುಳ್ಳ ದೇವರನ್ನ ನಂಬಿ ಆತನನ್ನ ಹಿಂಬಾಲಿಸಿಕೊಂಡು ಹೋಗುವಾಗ ದೇವರು ನಮಗೆ ಸಹಾಯವನ್ನು ಕೊಡುತ್ತಾನೆ. ದೇವರು ಸಹಾಯವನ್ನು ಮಾಡಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಕರ್ತನೆ, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಕರ್ತನೆ, ನಿನ್ನ ವಾಕ್ಯಗಳ ಪ್ರಕಾರವಾಗಿ ನಿನ್ನಿಂದ ಎಲ್ಲವೂ ಕೂಡ ಸಾಧ್ಯವಾಗಿದೆ ರಾಜ. ಸಮಸ್ತವನ್ನು ಉಂಟು ಮಾಡಿದಂಥ ದೇವರು, ಈ ಲೋಕದಲ್ಲಿರುವಂಥದ್ದು ಎಲ್ಲವನ್ನು ಕೂಡ ನೀನು ಉಂಟು ಮಾಡಿದಂಥ ದೇವರಾಗಿದ್ದು, ಕರ್ತನೆ, ಇವತ್ತು ನಮ್ಮ ಜೀವನಗಳಲ್ಲಿ ನಾವು ಬೇಡಿಕೊಳ್ಳುವಂತಹ ಸಣ್ಣ ಸಣ್ಣ ವಿಷಯಗಳಾಗಿರ್ಬೋದು, ಅದಕ್ಕೆ ಉತ್ತರ ಕೊಡಲಿಕ್ಕೆ ನೀನು ಶಕ್ತನಾಗಿದೆ ಸ್ವಾಮಿ. ಕರ್ತನೆ, ನಾವು ಪ್ರಾರ್ಥಿಸುವಾಗ ಕರ್ತನೆ, ನಮ್ಮ ಜೀವನದ ಪರಿಸ್ಥಿತಿಗಳನ್ನು ಎದುರಿಸುವ ನೋಡುವಾಗ ಎಲ್ಲವೂ ಕೂಡ ನಮಗೆ ಅಸಾಧ್ಯವಾಗಿ ಕಾಣಿಸುತ್ತದೆ. ನಂಬಿಕೆ ಇಲ್ಲದವರಾಗಿ ನಾವು ವರ್ತಿಸುತ್ತೇವೆ. ಆದರೆ ಕರ್ತನೆಯಪ್ಪ, ನಿನ್ನ ವಾಕ್ಯದಿಂದ ನಮ್ಮ ನಂಬಿಕೆಯನ್ನು ಬಲಪಡಿಸು, ನಂಬಿಕೆಯಲ್ಲಿ ದೃಢಪಡಿಸು, ಮುಂದೆ ಸಾಗಲಿಕ್ಕೆ ನಿನ್ನ ಕೃಪೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೆನ್. ದೇವರು ನಿಮ್ಮನ್ನ ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. Praise Lord.